ಹೆಣ್ಣು ಹೆಣ್ಮಕ್ಳನ್ನ ನಾವು ಹೆಂಗನ್ನ ಸಮಾಧಾನ ಮಾಡ್ಬೋದು ಸರ್ ಈ ಪ್ರಶಾಂತ್ ಪ್ರಶಾಂತ್ ಪ್ರಕಾಶ್ ಸುಷ್ಮಾ ಅವ್ರ ಮೂರ್ ಜನ ಹುಟ್ಟಿಗೆ ಬಂದ್ರೆ ಆಗಲ್ಲ ಸರ್ ಒಳ್ಳೆ ಆಮೇಲೆ ಬಂದಿದ್ದ ಹೆಸರು ನೀವ್ ಹೇಳ್ತಾರೆ ಇನ್ನೊಂದ್ ಹೆಸರು ಓಡಾಡ್ತು ಅಂತಂದ್ರೆ ಒಳ್ಳೆ ಹೆಸರು ತಾನೇ ಬಂದಿತ್ತು ನಮ್ಮ ತಮ್ಮಂದೇ ಬಂದಿದ್ರು ಒಳ್ಳೆದಾಗಿ ಬಿಡಿ ಏನಿಲ್ಲ ಅಲ್ವ ಅದ್ರ ಬಗ್ಗೆ ಹೇಳ್ತಿಲ್ಲ ಇವರು ಲಾಸ್ಟ್ ಟೈಮ್ ನಮ್ಮ ಗುಂತ್ಕಲ್ ಇದ್ರಲ್ಲಿ ಅವ್ರು ಹೇಳ್ತಾರೆ ಅದಕ್ಕೆ ನಿಮ್ಮ ನನ್ನ ಚಾನಲ್ ಅಲ್ಲಿ ನಿಮ್ಮ ಮೇಲಧಿಕಾರಿಗಳೆಲ್ಲ ಅವ್ರು ಮಾಡಲ್ಲ ಅಂದ್ರೆ ಒಂದ್ ಶಾಕ್ ನೀವು ಸರ್ ಇಲ್ಲ ನಾವು ನಾವು ಡಿಸೈಡ್ ಮಾಡಿದ್ವಿ ಸರ್ನ ಹುಡುಗಿಸ್ತೇವೆ ಅಂತ ಹತ್ತು ಜನ ಇದ್ರೆ ಯಾರೋ ಒಬ್ರು ಯೋಚನೆ ಮಾಡಿರ್ತಾರೆ ಈ ಒಂದು ಹೆಸರು ಬಿಟ್ಟರೆ ಸುದೀಪ್ ಅವರು ಪುಟ ಅಂತ ನಡೆದಿರುತ್ತೆ ವರ್ಕೌಟ್ ಆಗಿಲ್ಲ ಮೀಟ್ ಆಗಿ ಬಿಟ್ಟು ಮಾತಾಡಿದ್ರೆ ವರ್ಕೌಟ್ ಆಗಿಲ್ಲ ಸುದೀಪ್ ಸರ್ ಕೇಶವ್ ಮೂರ್ತಿ ಕನ್ನಡ ಸರ್ ಈಗ ಅದೇ ನವೀನ್ ಒಂದು ಕ್ವಶನ್ ಕೇಳೋದಲ್ಲ ಆ ಕ್ವಶನ್ ಭಾಗವಾಗಿ ನೀವು ಕೇಳ್ತಾ ಇರೋದು ನವೀನ್ ಅವಾಗ ರಮ್ಮಿ ಅಂತ ಕೇಳೋದಲ್ಲ ನೀವು ಒಪ್ಕೋಬೇಕಾದ್ರೆ ರಮೆಂಡೇಶನ್ ಅದರ್ ತಿಂಕ್ ಬಿಟ್ಬಿಟ್ಟು ಏನು ನಿಮ್ದು ಕನ್ಸರ್ನ್ ಕಂಡೀಷನ್ ಹಾಕಿರ್ತಾರೆ ಶೋ ಕಾರ್ಯಕ್ರಮ ಕನ್ನಡದಲ್ಲ ಕನ್ನಡದವ್ರಗ ನಿಮ್ಮಂತವ್ರಗ ನಮ್ಮತ್ವ ಕನ್ನಡದ ಮನೆ ಉದ್ದಾರ ಆಗುತ್ತಾ ಬರ್ತಾರವ್ರ ಕನ್ನಡದವ್ರ ಕೆಲಸ ಮಾಡ್ತಾ ಅವ್ರ ಕುಟುಂಬಕ್ಕೆ ಅನ್ನ ಹೋಗುತ್ತಾ ಕನ್ನಡದಲ್ಲಿಲ್ಲಾರ ಮನೆಗೆ ಹೋಗ್ತಾ ಇದ್ರೆ ನಗು ಬರುತ್ತಾ ಖುಷಿ ಖುಷಿಯಾಗಿ ಕನ್ನಡಕ್ಕೆ ನನ್ನ ಉದ್ದೇಶ ಯೋಗ್ಯತೆ ಅಂದ್ರೆ ಕಷ್ಟ ಪಡ್ಕೊಡ್ತೀನಿ ಏನೋ ಮಾಡ್ತೀವಿ ಅದು ಒಳ್ಳೇದಲ್ಲ ಅಂತ ಕೇಳ್ತಿರ್ಸಿ ಒಂದು ತಿಳ್ಕೊಳ್ಳಿ ಸರ್ ನೀವು ಕೆಲವು ಪ್ರಶ್ನೆಗಳು ಕೇಳೋ ತಪ್ಪೇ ಅಲ್ಲ ಸರ್ ಕೇಳಿ ನಿಮ್ಗೆ ಅಧಿಕಾರ ಕೆಲವು ಅರ್ಥ ಮಾಡ್ಕೊಳ್ಳಿ ಕೆಲಸದಲ್ಲಿ ಮಿಸ್ಟರ್ ಮಾಡೋದು ಅದರಲ್ಲಿ ಸಿದ್ಧರಂಗ ಅವ್ರ ಸುಮ್ಮನೆ ಒಂದು ಮೂರ್ ಸಾವಿರ ಫ್ಲೈಟ್ ಟಿಕೆಟ್ ನಾನೇ ಕೊಡ್ತೀನಿ ಮೂರು ದಿವಸ ಸಿಗ್ತಾರೆ ನಮ್ಮೆಲ್ಲ ಪರ ಹೋಗಿ ಮಾತಾಡಿ ಯಾವುದಕ್ಕೋ ಸಿಗ್ನೇಚರ್ ಆಗ್ತಿರೋ ಜಾಗಕ್ಕೆ ನನ್ನ ಹೆಸರು ಆಗ್ತಾರೆ ನಿಮಗೆ ನಾ ಸೈನ್ ಆಗಿ ಕೊಡ್ತೀನಿ ವಹಿಸ್ಕೊಡ್ತೀನಿ ಹೋಗಿ ಮಾತಾಡಿ ಯು ಶುಡ್ ಅಂಡರ್ಸ್ಟ್ಯಾಂಡ್ ನೋಬಡಿ ಇಸ್ ಬಿಗರ್ ದನ್ ದ ಗವರ್ಮೆಂಟ್ ದ ಪವರ್ ಆರ್ ಎನಿಬಡಿ ಆರ್ ಪೀಪಲ್ ಇದೇನಾಗುತ್ತೆ ಗೊತ್ತಾ ಸರ್ ನಿಮಗೆ ಯಾಕೆ ಬೇರೆ ಪ್ರಶ್ನೆ ಬರಲ್ವಾ ಈಗ ನಾವು ಹತ್ತು ಒಳ್ಳೇದು ಮಾಡ್ತಾ ಇದ್ದೀನ ಕೇಳಿ ಹೇಳ್ತೀನಲ್ಲ ನಾನು ದುಡಿಯೋದ್ರಿಂದ ಯಾರಿಂದಾರ ಸಮಾಜಕ್ಕೆ ನಾನು ಕೊಡ್ತಾ ಇದ್ದೀನಿ ಕೇಳಿ ಹೇಳ್ತೀನಲ್ಲ ನಾನು ದುಡಿಯೋದನ್ನ ನಾನು ಬರೀ ನನ್ನ ಮಗಳಿಗೆ ಕೊಡ್ತಾ ಇದ್ದೀನಿ ಕೇಳಿ ಹೇಳ್ತಾ ಇದ್ದೀನಲ್ಲ ಯಾಕೆ ಸ್ಕೂಲ್ ಓಪನ್ ಮಾಡಿದ್ದೀನ ಅನಾಥ ಮಕ್ಕಳಿಗೆ ದತ್ತು ತಗೊಂಡಿದ್ದೀನಿ ಆಪರೇಷನ್ ಮಾಡಿದ್ದೀನಿ ಮಾಧ್ಯಮ ಮಿತ್ರರಲ್ಲೇ ಎಷ್ಟೋ ಜನ ಬಂದಾಗಲಿಲ್ಲ ಸಹಾಯ ಮಾಡಿದ್ರು ಈ ಪ್ರಶ್ನೆ ನನ್ನ ಹತ್ರ ಉತ್ತರ ಇದೆ ನೀವು ಪರ್ಸನಲ್ ಆಗಿ ನನಗೆ ಈ ತರ ಪ್ರಶ್ನೆಗಳು ಕೇಳಲ್ಲ ನನ್ನ ಹೋಗಿದೀರ ಹಾಡಾಡ್ತೀರಾ ನಿಮ್ಮತ್ರ ಇನ್ನೊಬ್ಬ ಇಲ್ಲ ಅಂತೀರ ನಿಮ್ ಬಗ್ಗೆ ಬುಕ್ ಬರಿಬೇಕು ಅಂತೀರ ಈ ಕಡೆ ಕುತ್ಕೊಂಡ ತಕ್ಷಣ ಪ್ರಶ್ನೆಗಳು ಕೇಳ್ಬೇಕಾದ್ರೆ ಚೂರು ಯೋಚನೆ ಮಾಡಿ ಆಕ್ಚುಲಿ ಇದೆಯಾ ಗುತ್ರ ಇದೆಯ ಯಾರು ನೀ ಮೇಲ್ಗಡೆ ಕೂತ್ಕೊಂಡು ಅಧಿಕಾರದಲ್ಲಿ ಇದು ಓಕೆ ಅಂತ ಕೊಟ್ಟಾಗ ಇಲ್ಲ ಇಲ್ಲ ಒಂದೇ ನಿಮಿಷ ಸ್ಪಷ್ಟಪಡಿಸ್ಕೊಳ್ತೀನಿ ಈ ಅದನ್ನ ಸ್ಪಾನ್ಸರ್ ಮಾಡಬಾರ್ದು ಮಾಡಬೇಕು ಅನ್ನೋದು ನನ್ನ ಕ್ವಶನ್ ಅಲ್ವೇ ಅಲ್ಲ ಆಸ್ ಅ ನೀವು ಹೀರೋ ಆಗಿ ನೀವು ಬೇರೆ ಏನಾದ್ರೂ ಈ ತರದ ಜನರಲ್ಲ ಏನಾದರೂ ಒಂದು ಷರತ್ತುಗಳು ಹಾಕೊಂಡಿರ್ತೀರಾ ಅಂತ ನಾನು ಕೇಳ್ತಾ ಕೇಳ್ತೈತೆ ಅಷ್ಟೇ ಅದನ್ನ ಬ್ಯಾನ್ ಮಾಡಬೇಕು ಅಥವಾ ಹಾಕ್ಬಾರ್ದು ಅಥವಾ ಆಗ್ಲೇಬಾರದು ಅಂತ ಅದರ ನನಗೆ ಕೋಶನೆ ಇಲ್ಲ ನನಗೆ ಅದ ಸಂಬಂಧ ಏನೂ ಇಲ್ಲ ನಾನು ವಾಲ್ಯೂಂಟಿಯರ್ ಇದೆ ಕೇಳ್ಸುತ್ತೆ ಇಲ್ಲಿ ನಾನು ಬ್ಯಾಕ್ ಬಗ್ಗೆ ಮಾತಾಡಲಿಲ್ಲ ನಾನು ಇದನ್ನ ಹೀರೋ ಆಗೋ ನಟಿಸೋದಲ್ಲ ಸರ್ ಇದು ನಾನು ನಟಿಸ್ಕೋರೋದು ಹೋಸ್ಟ್ ಆಗಿ ಆಗಿ ಕುತ್ಕೊಳ್ಳೋ ಕಂಟೆಸ್ಟೆಂಟ್ಸ್ ಒಂದು ಸಹೋದರನಾಗಿ ಮನೆಯಲ್ಲಿ ಯಾರ ವೀಕ್ಷಕ ನೋಡ್ತಾರೋ ಮನೆ ಮಗನಾಗಿ ನಡೆಸ್ಕೊಟ್ಟು ಒಂದು ಖುಷಿ ಪಡಿಸಿ ಮಲಸೋದಕ್ಕೆ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಇಲ್ಲ ಕಂಡೀಷನ್ ಅಂತ ಬಂದ್ರೆ ಪ್ರೋಗ್ರಾಂ ನಡ್ಸ್ಕೊಡ್ಬೇಕಾದ್ರೆ ನನಗೆ ಒಂದು ಕುರ್ಚಿಯನ್ನ ಕೊಡಿ ಅಂತ ಕೇಳೋಣಲ್ಲ ನಿಂತ್ಕೊಂಡು ನಡ್ಸ್ಕೊಡ್ಬೇಕಾದ್ರೆ ಇನ್ ಏನ್ ಕಂಡೀಷನ್ ಹಾಕಿನಿ ನಾನು ಹೇಳಿ ನಿಮ್ಮ ಪ್ರಕಾರ ನಾನು ಎಷ್ಟು ಅವರ್ಸ್ ನಿತ್ಕೊತೀನಿ ಎಷ್ಟು ಅವರ್ಸ್ ಒಂದು ದಿನದಲ್ಲಿ ಕಾಲ ಕಳೀತೀನಿ ಎಷ್ಟು ಅವರ್ಸ್ ಮಾತಾಡ್ತೀನಿ ನೀವು ದಿನ ಕೇವಲ ಒಂದೋರ್ ಗಂಟೆ ನೋಡುತ್ತೀರಿ ಸೊ ನಾನು ಅದಕ್ಕೆ ಯಾವದನ್ನು ಕಂಡೀಷನ್ ಹಾಕಲ್ಲ ಅಂದ್ಮೇಲೆ ಮೇಲೆ ಒಂದು ಕಾರ್ಯಕ್ರಮವನ್ನ ನಡೆಸこう ಅಂತ ಪ್ರಯತ್ನ ಪಡ್ತೀನಿ ನಾನು ನಿಮಗೆ ಖುಷಿ ಪಡುತ್ತಾ ಹಾಯ್ ಸಿನ್ಸರ್ ಲಾಸ್ಟ್ ಟು ಇಗ್